ಬೆವ್ರು ತೆಗ್ದು ಹಾಕಿದಾಗ ಈ ಚಿತ್ತ ಕಾಟ ಅಂತ.
ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ ಅಷ್ಟೇ.
ಚೆನ್ನಾಗಿದ್ದೀನಿ ಕಣವ, ಅವತ್ತು ಇವತ್ತು.
ನನ್ನೆಲ್ಲ ಕಿಚ್ಚದೆಯ ಕನ್ನಡಿಗರಿಗೂ ಶರಣು ಶರಣಾರ್ಥಿ ಕಣ್ರಪ್ಪ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಕೋರ್ತಾ ಬನ್ನಿ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ನಾವಿವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಬಂಗಾರದೊಡತಿ ಮಾಯ್ಕಾತಿ ಮಾಳಮ್ಮ ಒಂದು ಪ್ರಸಿದ್ಧಿಯಾಗಿರುವಂಥ ಅಮ್ಮನಹಟ್ಟಿಯ ಗ್ರಾಮ ದೇವತೆ ಆಗಿರುವಂಥ ಶ್ರೀ ಗಂಗಮಾಳಿಕಾ ದೇವಿಯವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಅರಸೀಕೆರೆಯಿಂದ ಉಳಿಯಾರ್ ಹೋಗೋ ಮಾರ್ಗದಲ್ಲಿ ಅಗ್ಗುಂದ ಗ್ರಾಮದಿಂದ ಮುಂದೆ ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋದರೆ ನಮಗೆ ಬಲಗಡಿಕೆ ಈ ಆರ್ಚ್ ಕಾಣುತ್ತೆ. ಇದೇ ಅಮ್ಮನಹಟ್ಟಿ ಗಂಗಮಾಳಿಕಾ ದೇವಿಯವರ ದೇವಾಲಯಕ್ಕೆ ಹೋಗುವಂಥ ಒಂದು ದಾರಿ. ಸ್ನೇಹಿತರೆ, ನಾನು ಕೂಡ ತುಂಬ ವರ್ಷಗಳಿಂದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಕಾರಣಾಂತರಗಳಿಂದ ಹೋಗೋಕ್ಕಾಗಿರಲಿಲ್ಲ. ಇವತ್ತು ನಿಮ್ಮೆಲ್ಲರಿಗೂ ಈ ಒಂದು ಆ ಕ್ಷೇತ್ರದ ಮಹಿಮೆ ಏನು, ಅಮ್ಮ ಇಲ್ಲಿಗೆ ಯಾವ ರೀತಿ ಬಂದು ನೆಲೆಸಿದ್ಲು, ಅಮ್ಮನ ಪವಾಡಗಳೇನು, ಅಮ್ಮ ಬಂದಂಥ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಯಾವ ರೀತಿ ಸೆರಗೊಡ್ಡಿ ಎಲ್ಲರನ್ನೂ ಕಾಪಾಡ್ತಾ ಇದ್ದಾಳೆ. ಅದಕ್ಕಿಂತ ಇನ್ನೊಂದು ಒಂದು ವಿಚಾರ ಏನು ಅಂತಂದರೆ, ಈ ಊರಲ್ಲಿ ನೀವು ಯಾರನ್ನೇ ಕೇಳೋಕ್ಕೋಗಿ ಅಮ್ಮನ ಇತಿಹಾಸ, ಅವ್ರು ಮೊದಲು ಈ ಒಂದು ಮಾತನ್ನೇಳೇ ಸ್ಟಾರ್ಟ್ ಮಾಡೋದು, ಬಿದ್ದ ಮೂಗುತಿ ಇಡಲ್ಲ, ಬಿಟ್ಟ ಗಂಡನ ಕೂಡಲ್ಲ ಅಂತ. ಇದು ನನ್ನ ತಲೆಯಲ್ಲಿ ಭಾರಿ ಕಾಡ್ತಿದೆ, ಇದೇನು ಅಂತ ಬನ್ನಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಅಮ್ಮನ ಒಂದು ಮೂಲ ಇತಿಹಾಸ ಎಲ್ಲಿಂದ ಪ್ರಾರಂಭವಾಯಿತು ಅಂತ ಕೇಳ್ಕೊಂಬರೋಣ.
ಈಶ್ವರ ಇರುವ 9 ಕೊಟ್ಟಿಗೆ ಪಡಿ ಅಳಿತೀನಿ ಅಂತ ಹೋಗ್ತಿದ್ನಲ್ಲ, ಈ ಪಾರ್ವತಿ ಒಂದಿನ ಏನು ಮಾಡಿದ್ಲು, ಇರುವ 9 ಕೊಟ್ಟಿಗೆ ಪಡಿ ಅಳಿತೀವಿ ಅಂತ ಹೋಗ್ತಾರಲ್ಲ ನೋಡೋಣ ಅಂತ ಪರೀಕ್ಷೆ ಮಾಡಬೇಕು ಅಂತ ಒಂದು ಡಬ್ಬಿಲಿ ಒಂದು ಇರುವೆ ಬಿಟ್ಕೊಂಡು ಬಾಳೆಕಾಯಿ ಇಟ್ಕೊಂಡು ಅವಳು ಹೋದ್ಲು, ನೋಡೋಣ ಎಲ್ಲಿ ಇರುವೆ ಯಾರ್ಯಾರಿಗೆ ಅಳಿತಾರೆ ನೋಡೋಣ ಅಂತ. ಅಲ್ಲೇ ಮುಗೀತು, ಅವನೇ ನಡಿಯ ಹೋಗೋಣ ಮುಗೀತು ಅಂದರು. ಆವಾಗ ಹಿಂದಕ್ಕೆ ತಿರುಗಿ ಬರುವಾಗ ಮುಗೀತು ಅಂದಾಗ ಆಗ ಬಾಳೆಕಾಲಿಂದ ಭರಣಿ ತೆಗೆದು ನೋಡಿದರೆ ಅದ್ರಾಗ ಒಂದು ರಾಗಿ ಕಾಳು ಕಚ್ಕೊಂಡಿತ್ತಂತೆ ಆ ಇರುವೆನೇ. ಭರಣಿಯೊಳಗೂ ಅರ್ಧದ್ದ ದೇವರು. ಆವಾಗ ತಪ್ಪಾತು ಸ್ವಾಮಿ ಅಂತ ಅವಳು ನಮಸ್ಕಾರ ಮಾಡಿ ಆಗ ನಡಿ ಹೋಗೋಣ ಅಂತ ಬರ್ತಾಯಿದ್ರು. ಕಾಡಿನಲ್ಲಿ ಬರ್ತಿದ್ದಾಗ ಬೆಂಕಿ ಬಿದ್ದು ಉರಿತಾ ಇತ್ತು. ಆವಾಗ ಕೆಡ್ಸ್ರಿ, ಹಕ್ಕಿ ಪಕ್ಷಿ ಬೇಯ್ತವೆ, ಸುಡ್ತ ಸಾಯ್ತವೆ ಅಂದ್ಲು. ಅವಾಗ ನಾವೆಲ್ಲಿ ಕೆಡ್ಸೋಕೆ ಸಾಧ್ಯ ನಡಿಯ ಈಗ ಬಿಸ್ಲಾಗೆ ಅಂದರೆ ಕೇಳಲಿಲ್ಲ ಪಾರ್ವತಿ. ಆಗ ಪಾರ್ವತಿ ದಿಂಡುಡಿಕೆ ಸೊರ್ಕೊಂಡು ಸೊಪ್ಪಿನ ಕೊನೆ ಮುರ್ಕೊಂಡು ಅವಳೊಂದು ಕಡೆ ಕೆಡ್ಸ್ಕೊಂಡು ಹೋದ್ಲು, ಪರಮೇಶ್ವರ ಒಂದು ಕಡೆ ಕೆಡ್ಸ್ಕೊಂಡು ಹೋದ. ಕೆಡಿಸಿದ್ರು. ಕೆಡಿಸಾದ್ಮೇಲೆ ಈ ಈಶ್ವರ ಏನು ಮಾಡ್ದ, ಬೆವ್ರು ತೆಗ್ದು ಹಾಕಿದ.
ಬೆವ್ರು ತೆಗ್ದು ಹಾಕಿದಾಗ ಈ ಚಿತ್ತಯ್ಯ ಕಾಟಯ್ಯ ಅಂತ ಅವ್ರು ಬೆವ್ರನ್ನೇ ಹುಟ್ಟಿದ್ರು. ಇದೇನು ರಿಂಗ್ ಆತಲ್ರಿ? ಅಯ್ಯೋ, ನಾನೇನು ಮಾಡೋಣ, ನೀನು ಮಾಡಿದ್ದೆ ಕಟ್ಗೆ ಮಡ್ಲಿಗೆ ಅಂತ ಅಂದ. ಈಶ್ವರ ಹೇಳಿದಾಗ ಮಡ್ಲಿ ಕಟ್ಗೆ ತಗೊಂಡೋಗಿ ಸಾಕ್ತಾರೆ. ಚಿತ್ತಯ್ಯ, ಕಾಟಯ್ಯ, ಕದ್ರಿ ನರಸಿಂಹ ಮೂರು ಜನ, ಮೂರು ಜನನೇ. ಆವಾಗ ಅಲ್ಲಿ ಅವ್ರದ್ದು ಅವಳಿ ಜಾಸ್ತಿ ಆಗ್ಬಿಡ್ತು. ಎಲ್ಲ ದೂರ ಹೋದೆ, ನೀವು ನಾವು ಗಡಿಗೆ ಹೊಡಿತಾರೆ, ಹಂಗೆ ಅಂಥ ಮಕ್ಳು ಇಂಥ ಮಕ್ಕಳು ಅಂತ ಹೆಣ್ಮಕ್ಳೆಲ್ಲ ಬಂದು ದೂರ ಹೇಳಕ್ಕೆ ಹಚ್ಕೊಂಡು. ಆವಾಗ ಈಶ್ವರ ಏನು ಮಾಡ್ದ, ಏನ್ರಿ ಇದು ಇವ್ರನ್ನೇ ನಮಗೆ ಮರ್ಯಾದೆ ಬರಲ್ಲ ಕಣ್ರಿ ಅಂದ್ಲು ಪಾರ್ವತಿ. ಆವಾಗ ಇವರು ಅವ್ರಿಗೆ ನೀವು ಇಲ್ಲಿ ಬೇಡ, ದೇವರಾಗಿ ನರಲೋಕಕ್ಕೆ ಹೋಗಿ ಚಿತ್ತಯ್ಯ ಕಾಟಯ್ಯ ಅನ್ನೋ ಹೆಸರು ಕಟ್ಟಿ ಕದ್ರಿ ನರಸಿಂಹ ಅಂತ ನರಲೋಕಕ್ಕೆ ಕಳಿಸಿದ್ರು. ಆಗ ಇಲ್ಲಿ ಬಂದು ಇವರು ಬೆಳೀತಾ ಇದ್ರಲ್ಲ, ಈ ಚಿತ್ತಯ್ಯ ಏನು ಮಾಡ್ದ, ಕದ್ರಿ ನರಸಿಂಹ ಲಗ್ನ ಆಗಿಲ್ಲ, ಮತ್ತು ಕಾಟಯ್ಯನೂ ಲಗ್ನ ಆಗಿಲ್ಲ. ಈ ಚಿತ್ತಯ್ಯ ಲಗ್ನದ ಏನೇನೋ ಮಾಡಿ ಬ್ರಾಹ್ಮಣರ ಮನೆಗೆ ಹೆಣ್ಣು ತಂದು ಮದುವೆ ಆದ. ಅವ್ರಿಗೆ ಅಕಳೆ ಬಕಳೆ ತುಂಬಿ ಮದುವೆ ಆದಮೇಲೆ ಹಿಂಗೆ ಬೆಳ್ಕೊಂಡಿದ್ರು. ಬೆಳ್ಕೊಂಡಿದ್ದಾಗ ಇವರು ಬಂಗಾರದ ಗೊಡಗು ಕೊಟ್ಕೊಂಡು ಇದು ಬಂಗಾರದ ಗೊಡಗು ಕೊಟ್ಟಿದ್ನಂತೆ ಈಶ್ವರ, ಅದು ಬಟ್ಟೆ ಬೆಟ್ಟ ಹೇಳಿದ್ದೆ. ಆ ಬಂಗಾರದ ಗೊಡಗು ಕೊಟ್ಕೊಂಡು ಬೇಟೆ ಆಡಾರಂತೆ. ಆಮೇಲೆ ಒಂದು ಏನು ಮಲ ಇತ್ತು, ಇವರು ಸಾಕಿದ ನಾಯಿ ಎಲ್ಲ ಎದುರು ಬರುವಂತೆ ಅದು ಮೀಸೆ ಸೊಳಿಸಿದ್ರಿ. ಆವಾಗ ಹಣ ಇದಾಗಲ್ಲ, ಹೋಗಿ ಮಾಳಿ ನಾಯಿ ಹಿಡ್ಕೊಂಬ ಅಂತ ಚಿತ್ತಯ್ಯಗೆ ಹೇಳ್ದ, ಈ ಕಾಟಯ್ಯ, ಕಾಟಯ್ಯಗೆ ಹೇಳ್ದ ಚಿತ್ತಯ್ಯ. ಆವಾಗ ಹೋಗಿ ಆ ಮಾಳಮ್ಮ ನಾಯಿ ಹಿಡ್ಕೊಂಬಂದಾಗ ಅದು ಹಿಡ್ದು ಬಿಡ್ತು ಮಲೆ. ಈ ಚಿತ್ತಯ್ಯಗೆ ಸಿಟ್ಟು ಬಂದ್ಬಿಡ್ತು, ನಾವು ಸಾಕಿದ ನಾಯಿ ಮಲೆ ಹಿಡೀಲಿಲ್ಲ, ಇದು ಹೆಂಗಸು ಸಾಕಿದ ನಾಯಿ ಮಲೆ ಹಿಡೀತಲ್ಲ ಅಂತ ಅಂದ, ಹೊಡೆದ. ಸತ್ತೋದ. ಆ ಮೂಲಾಧಾರದಿಂದ ಗುದ್ದಾಡ್ಕೊಂಡು ಬಿಟ್ಟು ಗುದ್ದಾಡ್ಬೇಕಾದ್ರೆ ಮೂಗ್ತಿ ಬಿದ್ದೋಗೈತೆ ಮಾಳಮ್ಮಂದು. ಆವಾಗ ಬಿಟ್ಕೊಂಡನ್ ಕೊಡಲ್ಲ, ಬಿದ್ದು ಮೂಗ್ತಿ ಇಡಲ್ಲ ಅಂತ ಮೂಗ್ತಿನೂ ಅಲ್ಲೇ ಬಿಟ್ಟಾಳೆ. ಅವಳು ಮದುವೆದು ಪೀತಾಂಬ್ರನೂ ಅಲ್ಲೇ ಐತೆ, ಅವ್ರು ಪೂಜೆ ಮಾಡ್ತಾರೆ ಈಗ ಶೇಷಪ್ಪನಹಳ್ಳಿಲಿ.
ಎಲ್ಲಿ? ಅಲ್ಲಿ ಚಂದ ಇದು ಆಂಧ್ರದಲ್ಲಿ.
ಹಾಂ, ಚಿತ್ತ ಅಲ್ಲೇ ಇದೆ ಅದೇ.
ನನ್ನ ಹೆಸರು ಅಮ್ಮನಟ್ಟಿ ಹರೀಶ್ ಅಂತ. ನಾವು ಇದೇ ಗ್ರಾಮದವರು, ಅಮ್ಮನ್ ಪೂಜಾರರು. ಈ ಗಂಗವಾಳಮ್ಮನ ಇತಿಹಾಸ ಹೇಳಬೇಕು ಅಂದ್ರೆ ಇದು ಮೂಲ ಆಂಧ್ರ ಪ್ರದೇಶದಿಂದ ಪ್ರಾರಂಭ ಆಗುತ್ತೆ. ಅಮ್ಮನ ಬಾಲ್ಯ ಆಂಧ್ರ ಪ್ರದೇಶದಿಂದ ಪ್ರಾರಂಭ ಆಗುತ್ತೆ. ನೀಲಮಣಿ ಪಟ್ಟಣ ಅಂತ ಗಂಗಮಾಳಮ್ಮನ ತವರು ಮನೆ ಅದು. ಆಂಧ್ರದ ಈಗ ಅನಂತಪುರ ಜಿಲ್ಲೆ, ಅನಂತಪುರ ಜಿಲ್ಲೆ ಈಗ ಸತ್ಯಸಾಯಿ ಜಿಲ್ಲೆ ಆಗಿದೆ. ಅಲ್ಲಿಂದ ತಾಯಿಯ ಇದು ಪ್ರಾರಂಭ ಆಗುತ್ತೆ. ತದನಂತರ ಶಿವನ ಬೆವರಲ್ಲಿ ಹುಟ್ಟಿದಂಥ ಚಿತ್ತಯ್ಯ ಕಾಟಯ್ಯ, ಕಾಟಯ್ಯ ಅವರಣ್ಣ ಚಿತ್ತಯ್ಯನ ಮದುವೆ ಆಗ್ತಾರೆ. ಚಿತ್ತಯ್ಯನ ಮದುವೆ ಆದ ನಂತರ ಗಂಗಮಾಳಮ್ಮನ ಇದು ಪ್ರಾರಂಭ ಆಗ್ತದೆ. ಅಲ್ಲಿ ಈಗ ತಾವು ಚಿತ್ತಯ್ಯನ ಮಹಾಕಾವ್ಯದಲ್ಲಿ ನೋಡ್ಬೋದು. ಅಂದಿನ ಚಿತ್ರಗಿರಿನೇ ಇಂದಿನ ಚಿತ್ರದುರ್ಗ. ಈ ಚಿತ್ತಯ್ಯನುಟ್ಟಿ ಚಿತ್ರಗಿರಿಯ ಕಟ್ಟಿ, ಮಾಳಮ್ಮನುಟ್ಟಿ ಮಠ ಕಟ್ಟಿ ಅಂತ ಅಂದ್ರೆ ಈ ಚಿತ್ರಗಿರಿನ ಕಟ್ಟಿರೋದೇ ಗಂಗಮಾಳಮ್ಮನ ಯಜಮಾನರು. ಅಲ್ಲಿ ಚಿತ್ರದುರ್ಗದ ಎಲ್ಲ ಮಠಗಳನ್ನ ಕಟ್ಟಿರೋದು ಗಂಗಮಾಳಮ್ಮ ಅನ್ನೋದು ಒಂದು ಇತಿಹಾಸದ ನಂಬಿಕೆ.
ಇಲ್ಲಿ ಗಂಗಮಾಳಮ್ಮ ತದನಂತರ ಹಿರಿಯೂರು ತಾಲೂಕು ಶೇಷಪ್ಪನಹಳ್ಳಿ ಬಂದು ತದನಂತರ ಇಲ್ಲಿಗೆ ಬಂದಿರೋದು.
ಆರೂರು ಮರಗಳು.
ಇಲ್ಲಿ ಬರ್ತಾ ಆ ಭಾಗದಲ್ಲೇನೆ ಸಾಕಷ್ಟು ಬರ್ತಾ ಗ್ರಾಮಗಳಲ್ಲಿ ಬಂದು ಎಲ್ಲೆಲ್ಲಿ ತಾಯಿ ಬಂದಿದ್ದು ಬಂದು ನಿಂತು ಒಂದೊಂದು ಕ್ಷಣ ನಿಂತ ಕಡೆ ಕೂಡ ಅಲ್ಲಿ ದೇವಸ್ಥಾನಗಳಾಗಿ ತಾಯಿನ ಆರಾಧನೆ ಮಾಡ್ತಾ ಇದ್ದಾರೆ. ಪ್ರತಿ ಜಾಗಕ್ಕೂ ತಾಯಿಯ ಮೂಲ ಸ್ಥಾನ ಇದೇ ಆಗಿರ್ತದೆ. ಈ ಭಾಗದಿಂದ ಪೂಜೆ ಮಾಡ್ಕೊಂಡು ಹೋಗೋರು ಎಲ್ಲರೂ ಬೇರೆ ಬೇರೆ ಭಾಗದಲ್ಲಿ ಆ ತಾಯಿನ ಆರಾಧಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಮತ್ತೆ ಹೊರ ರಾಜ್ಯಗಳಲ್ಲೂ ಕೂಡ ಅಮ್ಮನ ಭಕ್ತರಿದ್ದಾರೆ. ಆಂಧ್ರ ಮತ್ತೆ ತಮಿಳುನಾಡು, ಕೇರಳ ಭಾಗದಲ್ಲೂ ಕೂಡ ಗಂಗಮಾಳಮ್ಮನ ಭಕ್ತರಿದ್ದಾರೆ. ನಾವು ಪ್ರತಿ ವರ್ಷ ಯುಗಾದಿ ಜಾತ್ರೆ ಮಾಡ್ತೀವಿ. ಯುಗಾದಿ ಜಾತ್ರೆಯಲ್ಲಿ ಗಂಗಮಾಳಮ್ಮನ ಮೂಲ ಸ್ಥಾನನ ನಾವು ಹೊರಗಡೆ ಸಿಂಗಿನ ಕೆರೆಗೆ ತಗೊಂಡು ಮೂಲ ಪೀಠ, ದೊಡ್ಡ ಪೀಠನೇ ಅವತ್ತು ಗಂಗಮಾಳಮ್ಮನ ವರ್ಷಕ್ಕೊಂದ್ಸಲ ಮಾತ್ರ ದರ್ಶನ ಕೊಡೋದು. ಆ ದರ್ಶನಕ್ಕೇನೆ ಇಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಲಿ, ಆರ್ಕೆಸ್ಟ್ರಾ ಆಗ್ಲಿ, ಮತ್ತೊಂದು ಮಗದೊಂದು ಏನೂ ಇರೋದಿಲ್ಲ. ಕೇವಲ ದರ್ಶನಕ್ಕೋಸ್ಕರನೇ ಲಕ್ಷಾಂತರ ಜನ ಬರ್ತಾರೆ. ಈ ಕಳೆದ ಯುಗಾದಿನಲ್ಲಿ 1.5ರಿಂದ 1.70 ಲಕ್ಷದವರೆಗೂ ಗಂಗಮಾಳಮ್ಮನ ದರ್ಶನ ಮಾಡ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ. ಹಾಗಾಗಿ ಪ್ರತಿನಿತ್ಯ ನಿತ್ಯ ಪೂಜೆ ಕೂಡ ಗಂಗಮಾಳಮ್ಮನ ನಿತ್ಯ ಪೂಜೆ ನಡೆಯುತ್ತೆ. ಪ್ರತಿ ಜಾತ್ರೆ ಪೌರ್ಣಮಿ ಕೂಡ ಜಾತ್ರೆ ತರ ಪ್ರತಿ ತಿಂಗಳು ಕೂಡ 8-10 ಸಾವಿರ ಜನ ದಾಸೋಹದ ವ್ಯವಸ್ಥೆ ಇರ್ತದೆ. ಹಂಗೆ ಸಾಕಷ್ಟು ಗಂಗಮಾಳಮ್ಮನ ಇತಿಹಾಸ ಇರ್ತದೆ. ಗಂಗಮಾಳಮ್ಮ ಆ ಭಾಗದಿಂದ ಈ ಭಾಗಕ್ಕೆ ಬರೋ ಕಾರಣ ಏನು ಅಂದ್ರೆ, ಗಂಗಮಾಳಮ್ಮನ ಯಜಮಾನರಾದಂಥ ಚಿತ್ತಯ್ಯಂಗೂ ಗಂಗಮಾಳಮ್ಮಗೂ ಒಂದು ನಾಯಿ ವಿಚಾರಕ್ಕೆ ಒಂದು ಬೇಟೆ ಆಡೋ ಸಂದರ್ಭದಲ್ಲಿ ಈಗ ಒಂದು ಚಿತ್ತಯ್ಯನ ನಾಯಿಗಳೆಲ್ಲ ಹೋಗಿರ್ತಾವ. ಆ ನಾಯಿಗಳು ಹೆಂಗಿರ್ತವೆ ಅಂದ್ರೆ ಹುಲಿ ಸಿಂಹಗಳ ರೀತಿ ಇರ್ತದೆ. ಆದ್ರೆ ಅವ್ರ ಯಜಮಾನರ ನಾಯಿಗಳು ಬೇಟೆ ಆಡಲ್ಲ. ಬೇಟೆ ಆಡದಿದ್ದ ಕಾರಣಕ್ಕೆ ಅವ್ರ ಮಾವವ್ರನ್ನ ಕಳಿಸಿ, ಅಂದ್ರೆ ಕಾಟೆಯವ್ರನ್ನ ಕಳಿಸಿ ಗಂಗಮಾಳಮ್ಮನ ನಾಯಿನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆ ನಾಯಿ ಅಲ್ಲಿರೋ ಹುಲಿ ಸಿಂಹಗಳನ್ನ ಸಮೇತ ಬೇಟೆ ಆಡ್ತದೆ. ಬೇಟೆ ಆಡಿದಾಗ ಗಂಡನಿಗೆ ಒಂದು ಪ್ರೆಸ್ಟೀಜ್ ಪ್ರಶ್ನೆ ಆಗಿರ್ತದೆ. ತನ್ನ ಹೆಂಡತಿ ನಾಯಿ ಬೇಟೆ ಆಡ್ದು ನನ್ನ ನಾಯಿ ಬೇಟೆ ಆಡ್ಲಿಲ್ವಲ್ಲ ಅನ್ನೋ ಕಾರಣಕ್ಕೆ ಆ ಕೋಪಕ್ಕೆ ಗಂಗಮಾಳಮ್ಮನ ನಾಯಿನ ಸಾಯಿಸ್ಬಿಡ್ತಾನೆ ಚಿತ್ತಯ್ಯ. ಸೊ ಹಾಗಾಗಿ ಅವಾಗ ಏನ್ ಮಾಡ್ತಾರೆ, ಅವರಿಬ್ಬರ ಮಧ್ಯೆ ಜಗಳ ನಡೆಯುತ್ತೆ. ಜಗಳ ನಡೆದಂತ ಸಂದರ್ಭದಲ್ಲಿ ಗಂಗಮಾಳಮ್ಮನ ಕೆನ್ನೆಗೆ ಚಿತ್ತಯ್ಯ ಹೊಡಿತಾನೆ. ಗಂಗಮಾಳಮ್ಮನ ನಾಯಿ ಎಲ್ಲಿ ಅಂತ ಕೇಳಿದಾಗ ಚಿತ್ತಯ್ಯ ಗಂಗಮಾಳಮ್ಮನ ಕೆನ್ನೆಗೆ ಹೊಡೆದಾಗ ಗಂಗಮಾಳಮ್ಮನ ಮೂಗ್ತಿ ಬೀಳ್ತದೆ. ಅಂದ್ರೆ ಅವಾಗ ಬಿದ್ದು ಮುಕ್ತಿ ಇಡಲ್ಲ, ಬಿಟ್ಟು ಗಂಡನ್ ಕೂಡಲ್ಲ ಅಂತ ಹೇಳಿ ಈ ಭಾಗಕ್ಕೆ ಬಂದು ತಾಯಿ ನೆಲೆಸ್ತದೆ. ಇವತ್ತು ನೀವು ನೋಡ್ಬೋದು ನಮ್ಮಲ್ಲಿ ಅದನ್ನು ಹೇಳಬಾರ್ದು, ಅದು ವ್ಯಾಲ್ಯೂನೇ ಮಾಡದಿರೋಷ್ಟು ಬಂಗಾರ, ಇದು ಬಂಗಾರದ ಒಡತಿ ಅಂತಾನೆ ಅಮ್ಮಂದು ಫೇಮಸ್. ಸೊ ಅಷ್ಟೆಲ್ಲ ಇದ್ರೂ ಕೂಡ ಒಂದು ಚಿಕ್ಕ ಮೂಗ್ತಿ ಅಮ್ಮಂಗೆ ಧರ್ಸಲ್ಲ ನಾವು. ಈ ಅಮ್ಮಂಗೆ ವಿಶೇಷ ಏನಂದ್ರೆ ಅಮ್ಮಂಗೆ ಮೂಗ್ತಿ ಇಲ್ಲ, ಅಂದ್ರೆ ಬಿಟ್ಟು ಗಂಡನ್ ಕೂಡಲ್ಲ, ಬಿದ್ದು ಮುಕ್ತಿ ಇಡಲ್ಲ ಅಂತ ಹೇಳಿ ಸಂಕಲ್ಪ ಮಾಡಿ ಆ ತಾಯಿ ಈ ಭಾಗಕ್ಕೆ ಬಂದು ನೆಲೆ ನಿಂತು, ಇದು ಸಾವಿರಾರು ವರ್ಷಗಳ ಇತಿಹಾಸ. ಇದು ಒಂದು ಕಾವ್ಯದಲ್ಲಿ, ಹಂಪಿ ಯೂನಿವರ್ಸಿಟಿಯಲ್ಲಿ ಜುಂಜಪ್ಪನ ಮಹಾಕಾವ್ಯದಲ್ಲಿ ಗಂಗಮಾಳಮ್ಮನ ಬಗ್ಗೆನೇ ಹೆಚ್ಚು ಕಡಿಮೆ ಒಂದು 27ರಿಂದ 30 ಜನ PhD ಮಾಡಿದ್ದಾರೆ, ಅವಾರ್ಡ್ ಆಗಿದೆ. ಗಂಗಮಾಳಮ್ಮನ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡಿದ್ದಾರೆ ಬಹಳಷ್ಟು ಅಧ್ಯಯನಕಾರರು. ಈಗ ಮುಂದಿನ ತಿಂಗಳು ಕೂಡ ಒಂದು ಬುಕ್ಸ್ನ ಪೌರ್ಣಮಿ ದಿನ ರಿಲೀಸ್ ಮಾಡ್ತಾ ಇದೀವಿ ಗಂಗಮಾಳಮ್ಮನ ವಿಚಾರವಾಗಿ ಕುರಿತು. ಹಾಗಾಗಿ ಬಹಳಷ್ಟು ಇತಿಹಾಸ ಇದೆ. ಇದು ಯಾರೋ ಒಬ್ರು ಈಗಷ್ಟೇ ಸ್ಥಾಪನೆ ಮಾಡಿರೋಂಥ ದೇವಿ ಅಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಒಂದು ಎಲ್ಲೋ ಒಂದು ಇದ್ರ ಕಡೆ 8ನೇ ಶತಮಾನದಲ್ಲಿ ಗಂಗಮಾಳಮ್ಮ ಒಂದು ಮಾರ್ಗೆರೆ ಅಂತ ಒಂದು ಕೆರೆನ ಕಟ್ಟಿಸ್ತಾರೆ ಅಂತ ಒಂದು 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 ಬುಕ್ಸ್ ಅಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಬಹಳಷ್ಟು ಇತಿಹಾಸ ಇದೆ. ಬಹಳಷ್ಟು ಜನ, ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ನಿತ್ಯ ನಿತ್ಯ ಪೂಜೆ ಇರ್ತದೆ. ಪ್ರತಿ ಪೌರ್ಣಮಿನಲ್ಲಿ 8-10 ಸಾವಿರ ಜನ ಸೇರ್ತಾರೆ. ದಾಸೋಹ ಇರ್ತದೆ. ಎಲ್ಲ ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ದೇವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಸುಸೂತ್ರವಾಗಿ ನಡೀತಾ ಇದೆ. ಎಲ್ಲ ಭಕ್ತರು ಯಥೇಚ್ಛವಾಗಿ ಬರ್ತಾ ಇದ್ದಾರೆ. ಅವ್ರಿಗೆ ಬಹಳಷ್ಟು ಅನುಕೂಲಗಳಾಗ್ತಾ ಇದಾವೆ. ಇಲ್ಲಿ ಮಕ್ಕಳಾಗದೆ ಇಲ್ದಿರೋರು ಇರ್ಬೋದು, ಸರಿಯಾದ ಸಮಯದಲ್ಲಿ ಮದುವೆ ಆಗದಲ್ಲಿ ಇಲ್ದವ್ರು ಇರ್ಬೋದು, ಇನ್ನು ವ್ಯವಹಾರ ವಹಿವಾಟುಗಳಲ್ಲಿ ಇರ್ಬೋದು, ಇನ್ ಮಾಟ ಮಂತ್ರದ ವಿಚಾರದಲ್ಲಿ ಇರ್ಬೋದು, ಯಾವುದೇ ದುಷ್ಟಶಕ್ತಿಗಳ ವಿಚಾರದಲ್ಲಿರ್ಬೋದು, ಆ ತಾಯಿ ಎಲ್ಲದಕ್ಕೂ ಕೂಡ ಪರಿಹಾರ ಕೊಡ್ತಾಳೆ. ಸಾಕಷ್ಟು ಜನ ಭಕ್ತರು ಅನುಭವಿಸ್ತಿದ್ದಾರೆ. ತಾವೆಲ್ಲರೂ ಕೂಡ ಈ ಚಾನಲ್ ಮುಖೇನವಾಗಿ ತಾವು ನೋಡಿದವರೆಲ್ಲ ತಾಯಿ ಬಂದು ಸೇವೆ ಮಾಡಿ, ತಾಯಿ ಭಕ್ತಿಯಿಂದ ತಾವು ಕಂಡಾಗ ಆ ತಾಯಿ ಎಲ್ಲದನ್ನೂ ತಾವು ತಮ್ಗೆಲ್ಲದನ್ನು ಕರುಣಿಸ್ತಾಳೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
ಮತ್ತೆ ಇಲ್ಲಿ ಬಸವಣ್ಣ.
ಇಲ್ಲಿ ಗಂಗಮಾಳಮ್ಮಗೆ ಪ್ರತಿ ವರ್ಷ ಬಸವಣ್ಣನ ಬಿಡ್ತಾರೆ, ನಮ್ಮ ಪಕ್ಕದ ಗ್ರಾಮದಲ್ಲಿ ಬಿಡ್ತಾರೆ. ಅದು ಹಿಂಗೆ ವಿಶೇಷ ಏನು ಅಂದ್ರೆ, ನಮ್ಮಲ್ಲಿ ಈಗ ಏನ್ ಇರೋ ಬಸವಣ್ಣ ತೀರ್ಕಂತದೆ, ಆ ಸಂದರ್ಭದಲ್ಲೇ ಅವ್ರ ಮನೆಯಲ್ಲಿ ಒಂದು ಬಸವಣ್ಣನ ಹುಟ್ಟುತ್ತದೆ. ಅದೇ ಬಸವಣ್ಣನ ಗಂಗಮಾಳಮ್ಮ ಬಿಡ್ಬೇಕಾಗುತ್ತೆ. ಸತ್ತೋಗಿರೋ ಬಸವಣ್ಣನ ಗಂಗಮ್ಮ ಮಾಳಮ್ಮಜಿಯ ಒಂದು ಜಾಗದಲ್ಲೇ ಒಂದು ಅದನ್ನ ಅಂತ್ಯಕ್ರಿಯೆ ಮಾಡಿ ಸಮಾಧಿ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ಪೂರ ಕೊಂಬುಗಳನ್ನ ಮುಚ್ಚಿದಾಗ ಕೂಡ ಆ ತಾಯಿ ಪವಾಡದಿಂದ ಏನದು ಆ ಬಸವಣ್ಣಗಳಿಗೆ ಮುದ್ರೆ ಆಗಿರ್ತದೆ.
ಇವ್ರ್ಯಾರೋ ಬಲಾರೆ ಬಸವಣ್ಣ ಇರಬೇಕು.
ಆ ಬಸವಣ್ಣಗಳಲ್ಲಿ ಸತ್ತ ತದನಂತರ ಒಂದು 3-4 ತಿಂಗಳಿಂದ ಕೊಂಬು ಬೆಳೆಯಕ್ಕೆ ಪ್ರಾರಂಭ ಮಾಡ್ತದೆ. ಈಗಲೂ ಕೂಡ ಆ ಕೊಂಬು ಬೆಳೀತಾ ಇದೆ. ಅದರಲ್ಲಿ 5-6 ಬಸವಣ್ಣಗಳಲ್ಲಿ ಒಂದು ಮಾತ್ರ ಬೆಳೆದಿಲ್ಲ, ಇನ್ನು ಮಿಕ್ಕಿದ ಎಲ್ಲದೂ ಕೂಡ ಕೊಂಬು ಬೆಳೆದಿದೆ. ಅದು ಕೂಡ ಪವಾಡ. ಏನಾದ್ರೂ ಅಪ್ಪಣೆ ಅದು ಇದು ಕೇಳಿದ್ರೆ ಅಲ್ಲೆಲ್ಲರೂ ಕೇಳ್ತಾರೆ. ಗಂಗಮಾಳಮ್ಮ ಅಂದ್ರೆ ನಮ್ಮ ಕಾಡುಗೊಲ್ಲ ಸಂಪ್ರದಾಯದ ಮೂಲ ಪ್ರಾರಂಭ ಇದು. ಚಿತ್ತಯ್ಯ ಮತ್ತೆ ಕಾಟಯ್ಯ ಇವರಿಂದ ನಮ್ಮ ಸಮುದಾಯನೇ ಉಟ್ಕೊಳ್ಳೋದು ಅಲ್ಲಿಂದ ಉಟ್ಕೊಂತದೆ. ನಮ್ದು ಮೂಲ ಇದು ಗೋ ಸಾಗಾಣಿಕೆ. ಆಮೇಲೆ ನಮ್ದು ಶೈವ ಪದ್ಧತಿ. ನಮ್ಮ ಯಾವುದೇ ಕಾಡುಗೊಲ್ಲ ದೇವರುಗಳಲ್ಲಿ ಯಾವುದೇ ದೇವರಿಗೂ ಕೂಡ ನಾನ್ ವೆಜ್ ಎಡೆ ಆಗಲ್ಲ. ನಮ್ಮ ಮೂಲ ಕಸುಬು, ನಮ್ಮ ಜನಾಂಗದ ಕಸುಬು ಬಸವಣ್ಣನ ಸಾಗಾಣಿಕೆ ಆಗಿರ್ತದೆ. ಗಂಗಮಾಳಮ್ಮ ಬಂದಿರೋದು ಕೂಡ ಕುರಿ ಮತ್ತೆ ದನಗಳೊಟ್ಟಿಗೆನೆ.
ಗಂಗಮಾಳಮ್ಮ ಇರೋದೇ ಬಸವಣ್ಣನ ವಾಹನ.
ಗಂಗಮಾಳಮ್ಮ ಬಂದಿರೋದು ಕೂಡ ಕುರಿ ಮತ್ತೆ ದನಗಳೊಟ್ಟಿಗೆನೆ ಬಂದಿರೋದು. ಹಾಗಾಗಿ ನೀವು ತಾವು ಗಮನಿಸ್ಬೋದು, ಗುಬ್ಬ ಅದು ವಿಶೇಷವಾದಂತ ಒಂದು ವಿಚಾರ. ಆ ಗುಬ್ಬ ಕೂಡ ಬಹಳ ವಿಶೇಷವಾದಂತ ಗಿಡಮೂಲಿಕೆಗಳಿಂದ ಎಣೆದಿರೋ ಗುಬ್ಬ. ಈ ಗುಬ್ಬದ ಸಂಕೇತ ಏನಂದ್ರೆ, ಇವತ್ತು ನೀವು ತಾವು ಕುರಿಗೂಡಲ್ಲಿ ನೋಡ್ಬೋದು, ಈ ಕುರಿಗಳನ್ನ ಸಣ್ಣ ಮರಿಗಳನ್ನ ಮಗ್ಚಕ್ಕೆ ಅದನ್ನ ಬಳಸ್ತಾರೆ. ಅಂದ್ರೆ ಕುರಿ ಮತ್ತೆ ದನಗಳ ಮೂಲ ಕಸುಬು ಜೊತೆಗೆ ನಾವು ಅದನ್ನ ಆರಾಧಕರಾಗಿರೋದ್ರಿಂದ, ಅದು ನಮ್ಮ ಇದಾಗಿರೋದ್ರಿಂದ ತಾಯಿ ಯಾವಾಗ್ಲೂ, ತಾಯಿ ಜೊತೆಗೆ ಬಸವಣ್ಣ ಯಾವಾಗ್ಲೂ ಸದಾಕಾಲ ಇರ್ತದೆ. ಬೇರೆ ಯಾವುದೇ ಇದನ್ನ ನಾವು ಬಳಸೋದಿಲ್ಲ. ತಾಯಿಗೆ ಪ್ರಿಯವಾದ್ದು ವಿಚಾರ, ಗಲಾಟೆ ಆಗಿರೋ ವಿಚಾರ ಅಮ್ಮಂಗೂ ಅವರ ಯಜಮಾನರಿಗೂ ಆಗಿರೋದು ನಾಯಿ ವಿಚಾರದಲ್ಲಿ. ಮತ್ತೆ ಇವ್ರು ಎಲ್ಲಾ ಪ್ರಾಣಿಗಳ ಪ್ರಿಯರು. ಕುದುರೆ ಕೂಡ ಇವರು ಸಾಮ್ರಾಜ್ಯದಲ್ಲಿ ಸಾವಿರಾರು ಕುದುರೆಗಳಿದ್ದು ಅನ್ನೋದು ಒಂದು ಇತಿಹಾಸ ಇದೆ.
ಕುದುರೆನೂ ಇದೆ ನೋಡ್ರಿ.
ಆದ್ರೆ ಇದು ವಿಶೇಷವಾಗಿ ನೀವು ಬಸವಣ್ಣನವ್ರು ಏನ್ ಕೇಳ್ತಾ ಇದ್ದೀರಾ, ಇದು ಗಂಗಮಾಳಮ್ಮನ ಮೂಲ, ಇದು ಮೂಲ ಇದು. ಹಾಗಾಗಿ ಯಾವಾಗ್ಲೂ ಬಸವಣ್ಣನವರು ಮಾತ್ರ ಇರ್ತಾರೆ.
ವಾಹನ ಅದೇ.
ನೋಡಿದ್ವಲ್ಲ ಸ್ನೇಹಿತರೆ, ಅಮ್ಮನ ಇತಿಹಾಸ ಒಂದು ಕಡೆ ಆದರೆ ಇನ್ನು ಅಮ್ಮನ ಪವಾಡ ಏನು ಅಂತ ತಿಳ್ಕೊಂಬರೋಣ ಬನ್ನಿ.
ನನ್ನ ಹೆಸರು ರೇಣುಕಪ್ಪ ಅಂತ, ದಾಸಹಳ್ಳಿ ಗ್ರಾಮ. ತಾಯಿ ಗಂಗಮಾಳಜ್ಜಿ ಆಶೀರ್ವಾದದಿಂದ ನಮಗೆ 9 ವರ್ಷ ಮಕ್ಕಳಿರಲಿಲ್ಲ. ಇವಾಗ ನನಗೊಂದು ಹೆಣ್ಣು ಮಗಳಾಗಿದ್ದಾಳೆ, 4 ವರ್ಷ ಅವಳಿಗೆ. ತಾಯಿ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದೆ. ನಮ್ಮ ಅಪ್ಪರಿಗೂ ಹಂಗೆ, ನಮ್ಮ ಅಮ್ಮಗೆ 9 ವರ್ಷ ಅವ್ರಿಗೂ ಮಕ್ಕಳಿರ್ಲವಂತೆ. ಅವ್ರಿಗೂ ಇಲ್ಲಿ ಬಂದಮೇಲೆ 9 ಜನ ಮಕ್ಕಳಾಗಿದ್ದಾರೆ ನಮಗೆ, ನಮ್ಮ ಅಪ್ಪಗೆ. ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾಳೆ ಗಂಗಮಾಳಜ್ಜಿ ಆಶೀರ್ವಾದ ಸದಾಕಾಲ ನಮಗೆ ಚೆನ್ನಾಗಿದೆ. ನನಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿಕೊಟ್ಟಿದ್ದಾಳೆ ಅವಳು. ಯಾವಾಗಲೂ ಆ ತಾಯಿಗೆ ನಾನು ಚಿರಋಣಿಯಾಗಿರ್ತೀನಿ.
ನಮ್ಮದು ಶಂಕರನಹಳ್ಳಿ ತಾಂಡ್ಯ, ನರೇಂದ್ರ ನಾಯ್ಕ ಅಂತೇಳಿ. ನಾವು ಮಾಳಮ್ಮಜ್ಜಿ ಭಕ್ತರು. ನಾವು ಅಮ್ಮಗೆ ಸುಮಾರು ಕಡೆ ಹಾಸ್ಪಿಟ್ಲಿಗೆಲ್ಲ ಸೇರಿಸ್ದೆ, ಹುಷಾರಾಗಲಿಲ್ಲ. ಆಮೇಲೆ Jayadeva, Mangala nursing home, Nagabhushan doctor, Shivakumar ಎಲ್ಲ ಕಡೆ ತೋರಿಸ್ತು, ಹುಷಾರಾಗಲ್ಲ ಅಂತ ಅಂದರು. ತಾಯಿ ಹತ್ರ ಬಂದು ಮರೆ ಬಿದ್ದು ತಾಯಿ ದೃಷ್ಟಿ ಆಗಿ ಅಮ್ಮಗೆ ಹುಷಾರಾಯಿತು. ಅಮ್ಮ 10 ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಹಾಸ್ಪಿಟ್ಲ್ಗಳಿಗೆಲ್ಲ. 10 ಲಕ್ಷ ಖರ್ಚು ಮಾಡಿದ್ರು ಹಾಸ್ಪಿಟ್ಲಲ್ಲಿ ಉಳಿಯಲ್ಲ ಅಂತ ಅಂದರು. ತಾಯಿ ಮಹಿಮೆ ಇದು ಮಾಡ್ಕೊಂಡು ನಾವು ಮರೆಯಾಗಿ ಬಿದ್ದು ಅಮ್ಮ ಹುಷಾರಾಗಿದ್ರು. ಈಗ ಚೆನ್ನಾಗಿದ್ದೀವಿ. ಎಲ್ಲ ಭಕ್ತರು ಎಲ್ಲ ಸೇರಿ ಪಾಪು ನನಗೊಂದು 2 ವರ್ಷ ಮಕ್ಕಳಿರಲಿಲ್ಲ. ಅದೇ ಟೈಮಲ್ಲಿ ನಾವೆಲ್ಲ ಬಂದು ಏನವ ಈ ಥರ ಆಯ್ತಲ್ಲ ಅಂತೇಳಿ ಪವಾಡ ಮಾಡಿದಾಗ ಅಜ್ಜಿ ಅಪ್ಪಣೆ ಕೇಳ್ದು, ಇಷ್ಟು ದಿನದಲ್ಲಿ ಆಗತ್ತೆ ಕಣ ಹೋಗಪ್ಪ ಅಂತ ಅಂತು. ತಾಯಿನೂ ಹುಷಾರಾಯಿತು. ಮಗಳೂ ನನಗೊಂದು ಹೆಣ್ಮಗು ಕೊಡ್ತು ತಾಯಿ. ತಾಯಿ ಹೆಸರೇ ಇಟ್ಟಿದ್ದೀನಿ ಶ್ರೀ ಗಂಗಾ ಅಂತೇಳಿ. ಅದ್ದೂರಿಯಾಗಿ ಇಲ್ಲಿ ನಾಮಕರಣ ಮಾಡಿದೆ, ಅಜ್ಜಿ ಹೆಸರೇ ಇಟ್ಟಿದ್ದೀನಿ. ಅಜ್ಜಿ ಒಂದು ಪವಾಡ ಏನು ಅಂತ ಅಂದರೆ, ಸುಮಾರು ಜನ ನಮ್ಗೆ ಏನೇ ಆ ದೇವ್ರು ಹೋಗ್ರಿ ಈ ದೇವ್ರು ಹೋಗ್ರಿ ಅಂತ ಅಂದರು. ಆದರೂ ನಾವು ಇಲ್ಲೇ ಮಾಳಮ್ಮಜ್ಜಿ ಸೇವೆ ಮಾಡ್ಕೊಂಡು ಇವತ್ತು ಇಲ್ಲೇ ಇದ್ದೀವಿ. ಅಜ್ಜಿಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ಇವತ್ತು ಸಿದ್ಧವಾಗಿದ್ದೀವಿ ನಾವು.
ಇವತ್ತಿನವರೆಗೂ ನಡ್ಕೊಂಡಿದ್ದೀನಿ, ನನಗೆ ಒಳ್ಳೇದು ಮಾಡೋಳೆ, ಕರ್ಕೊಂಡೋಗಿದ್ದೀನಿ. ಫಸ್ಟ್ ಒಂಚೂರು ಏನೋ ಒಂದಿಟ್ಟು ಮಾತಾಡಿ ಅವಳು ಅದ್ರಾಗ ಹೋದ್ಲು ಕಣವ್ವ. ನನ್ನಂಥ ಇವರು ಸರಿ ಆಗಲಿಲ್ಲ. ಈಗ ಚೆನ್ನಾಗಿದ್ದಾರೆ ಎಲ್ಲವ, ಸಾಕು ಅಷ್ಟೇ. ಚೆನ್ನಾಗಿದ್ದೀನಿ ಕಣವ್ವ. ಅವತ್ತು ಇವತ್ತು ಇವಳನ್ನ ಬಿಟ್ಟಲ್ಲ ನಾನು, ಸಾಕು.
ಲಕ್ಷ್ಮೀಬಾಯಿ, ಶಂಕರನಹಳ್ಳಿ ತಾಂಡ್ಯ. ನಮ್ಮ ಮಗನಿಗೆ 3 ಜನ ಹೆಣ್ಮಕ್ಳು. ಆದರೂ ಆಪ್ರೇಷನಿಗೆ ಕರ್ಕೊಂಡು ಹೋದರು. ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ತಾಯಿ ಬೇಡ್ಕೊಂಡು ಒಂದು ಗಂಡು ಪಾಪು ಆಗೈತೆ. ಹೆಸರು ಮಾಳಜ್ಜ ಅಂತ ಇಕ್ಕಿದ್ದೀವಿ. ಆಪ್ರೇಷನ್ ಆಗಿದ್ಮೇಲೆ ಒಂದು ಗಂಡು ಪಾಪು ಆಗೈತೆ.
ನೋಡಿದ್ವಲ್ಲ ಸ್ನೇಹಿತರೆ, ಅಮ್ಮನಹಟ್ಟಿಯ ಶ್ರೀ ಗಂಗಮಾಳಿಕ ದೇವಿಯವರ ಒಂದು ಇತಿಹಾಸ, ಅಮ್ಮನ ಒಂದು ಪವಾಡ, ಅಮ್ಮ ಇಲ್ಲಿ ಯಾವ ರೀತಿ ಬಂದು ನೆಲೆಗೊಂಡ್ರು, ಬಂದಂಥ ಭಕ್ತಾದಿಗಳಿಗೆ ಯಾವ ರೀತಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಿ ಎಲ್ರಿಗೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಾನು ಹೇಳೋದು ಒಂದೇ ಸ್ನೇಹಿತರೆ, ದೇವರ ಮೇಲೆ ನಂಬಿಕೆ ಇರಬೇಕು, ಹಾಗೆ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು. ಇವೆರಡೂ ಇದ್ದರೆ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅದರಲ್ಲಿ 100ಕ್ಕೆ 200% ಸಕ್ಸೀಡ್ನ ಕಾಣ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ ತಾಯಿ ಗಂಗಮಾಳಿಕ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ರಿಗೂ ಶುಭವಾಗಲಿ. ಧನ್ಯವಾದ.